ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ಮತ್ತು ಕಾಳುಮೆಣಸುಗಳ ಬೆಲೆ. ಅಡಿಕೆ ಬೆಟ್ಟೆ ಸಿರ್ಸಿ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಅಡಿಕೆ ಬಿಳೆಗೋಟು ಸಿರ್ಸಿ ಇಪ್ಪತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೊಂದು ರಿಂದ ಮೂವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೆಂಟರವರೆಗೆ, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತ್ನಾಲ್ಕು. ಅಡಿಕೆ ಚಾಲಿ ಕುಮಟಾ ನಲವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತೈದು ಸಾವಿರದ ಎಂಟುನೂರ ಐವತ್ತೊಂಬತ್ತು. ಚಾಲಿ ಸಿರ್ಸಿ ನಲವತ್ತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಆರುನೂರ ತೊಂಬತ್ತಾರು. ಅಡಿಕೆ ಚಿಪ್ಪು ಕುಮಟಾ ಎರಡು ಇಪ್ಪತ್ತೈದು ಸಾವಿರದ ಇಪ್ಪತ್ತೊಂಬತ್ತು ರಿಂದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತೊಂದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಅಡಿಕೆ ಚೂರು ದಾವಣಗೆರೆ ಏಳು ಸಾವಿರದಿಂದ ಏಳು ಸಾವಿರ, ಚೂರು ಭದ್ರಾವತಿ ಹನ್ನೊಂದು ಸಾವಿರ. ಅಡಿಕೆ ಕೋಕಾ ಪುತ್ತೂರು ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರು. ಕೋಕಾ ಸುಳ್ಯ ಹತ್ತೊಂಬತ್ತು ಸಾವಿರದಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರ. ಕೋಕಾ ಕುಮಟಾ ಹನ್ನೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೊಂದು ಸಾವಿರದ ನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತೊಂಬತ್ತು. ಅಡಿಕೆ ಫ್ಯಾಕ್ಟ್ರಿ ಕುಮಟಾ ನಲವತ್ತೈ ನಾಲ್ಕು ನಾಲ್ಕು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರಿಂದ ಇಪ್ಪತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಸರಾಸರಿ ಇಪ್ಪತ್ತು ಸಾವಿರದ ನೂರ ತೊಂಬತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಕುಮಟಾ ಮೂವತ್ತ್ಮೂರು ಸಾವಿರದ ಐದುನೂರ ಅರವತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಮುನ್ನೂರ ಹತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಮುನ್ನೂರ ನಲವತ್ತೊಂಬತ್ತು. ಅಡಿಕೆ ಕೆಂಪುಗೋಟು ಸಿರ್ಸಿ ಇಪ್ಪತ್ತು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು. ಅಡಿಕೆ ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಮೂವತ್ತೆರಡು ಸಾವಿರ. ಅಡಿಕೆ ಓಲ್ಡ್ ವೆರೈಟಿ ಪುತ್ತೂರು ನಲವತ್ತೈದು ಸಾವಿರದಿಂದ ಐವತ್ತ್ನಾಲ್ಕು ಸಾವಿರ, ಸರಾಸರಿ ನಲವತ್ತೊಂಬತ್ತು ಸಾವಿರ. ಅಡಿಕೆ ಇತರೆ ಹೊಳಲ್ಕೆರೆ ಇಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ಸಾವಿರ. ಇತರೆ ಭದ್ರಾವತಿ ಹದಿನೇಳು ಸಾವಿರದ ನೂರ ಅರವತ್ತೊಂದರಿಂದ ಇಪ್ಪತ್ತೆಂಟು ಸಾವಿರದ ಐದುನೂರರವರೆಗೆ, ಸರಾಸರಿ ಹತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತೊಂದು. ರಾಶಿ ತುಮಕೂರು ಐವತ್ತ್ನಾಲ್ಕು ಸಾವಿರದಿಂದ ಐವತ್ತಾರು ಸಾವಿರದ ಎಂಟುನೂರು, ಸರಾಸರಿ ಐವತ್ತೈದು ಸಾವಿರದ ನೂರು. ರಾಶಿ ಸಿರ್ಸಿ ಐವತ್ತೈದು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂಬತ್ತು ಸಾವಿರದ ಐದು ನೂರ ಇಪ್ಪತ್ತೊಂಬತ್ತು, ಸರಾಸರಿ ಐವತ್ತೇಳು ಸಾವಿರದ ಎಂಬತ್ತು. ಸಿಪ್ಪೆಗೋಟು ಭದ್ರಾವತಿ ಹತ್ತು ಸಾವಿರ, ಸಿಪ್ಪೆಗೋಟು ತೀರ್ಥಹಳ್ಳಿ ಹದಿನಾಲ್ಕು ಸಾವಿರ. ಅಡಿಕೆ ಹಸಿದು ಗೋಣಿಕೊಪ್ಪಲ ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಆರುನೂರು, ಸರಾಸರಿ ನಾಲ್ಕು ಸಾವಿರದ ಎರಡು ನೂರು. ಅಡಿಕೆ ರಾಶಿ ಹೊನ್ನಾಳಿ ಐವತ್ತೆಂಟು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತರಿಂದ ಐವತ್ತೆಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು, ಸರಾಸರಿ ಐವತ್ತೆಂಟು ಸಾವಿರದ ಮುನ್ನೂರ ಹದಿನೈದು. ಅಡಿಕೆ ಸಿಪ್ಪೆಗೋಟು ಪಿರಿಯಾಪಟ್ಟಣ ಹನ್ನೆರಡು ಸಾವಿರದ ಆರುನೂರು. ಅಡಿಕೆ ಹಣ್ಣಡಿಕೆ ಅಂದರೆ ಕೆಂಪುಗೋಟು ಮೂರು ಸಾವಿರದ ಮೂರು ಸಾವಿರ ಸೋಮವಾರಪೇಟೆಯಲ್ಲಿ. ಅಡಿಕೆ ಸಿಪ್ಪೆಗೋಟು ಹೊನ್ನಾಳಿಯೊಳಗೆ ಹತ್ತು ಸಾವಿರ. ಇನ್ನು ಕಾಳು ಮೆಣಸಿನ ದರ, ಕಾಳುಮೆಣಸು ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಅರವತ್ತೇಳು ಸಾವಿರ, ಸರಾಸರಿ ಅರವತ್ತೇಳು ಸಾವಿರ. ಕರಿಮೆಣಸು ಸಿರ್ಸಿ ಅರವತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಿಂದ ಅರವತ್ತೆಂಟು ಸಾವಿರದ ನೂರ ನಲವತ್ತೊಂದರವರೆಗೆ, ಸರಾಸರಿ ಅರವತ್ತ್ಮೂರು ಸಾವಿರದ ಮುನ್ ಒಂಬೈನೂರ ಹತ್ತು. ಕಾಳುಮೆಣಸು ಗೋಣಿಕೊಪ್ಪಲ ಮೂವತ್ತೈದು ಸಾವಿರದ ಒಂಬೈನೂರರಿಂದ ಅರವತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೆರಡು, ಸರಾಸರಿ ನಲವತ್ತೇಳು ಸಾವಿರದ ಐದುನೂರು. ಕರಿಮೆಣಸು ಸೋಮವಾರಪೇಟೆ ಅರವತ್ತ್ನಾಲ್ಕು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರು, ಸರಾಸರಿ ಅರವತ್ತೈದು ಸಾವಿರದ ಐದುನೂರು. ಇಂದಿನ ಅಡಿಕೆ ಹಾಗೂ ಕಾಳುಮೆಣಸುಗಳ ಮಾರ್ಕೆಟ್ ಬೆಲೆಯನ್ನು ಕೇಳಿದ್ದೀರಿ. ಇದು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.